Hello friends, Kaveri Kannada medium ಮುಂದಿನ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಕಾವೇರಿ ಕಾಡಿಗೆ ಹೋಗ್ತಾಳೆ. ಅಲ್ಲಿಗೆ ಅಜ್ಜಿ ಮತ್ತು ಶಶಿ ಕೂಡ ಬಂದಿರ್ತಾರೆ. ಕಾವೇರಿನ ಫಾಲೋ ಮಾಡಿಕೊಂಡು ಅಂಬಿಕಾ ಮತ್ತು ಅನಿಕಾ ಸಹ ಬಂದಿರ್ತಾರೆ. ಆಗ ಅಜ್ಜಿ ಕಾವೇರಿ ಹತ್ರ ಕೇಳ್ತಾರೆ, ಯಾಕೆ ನೀನು ಬೆಟ್ಟಕ್ಕೆ ಹೋಗಿದ್ದು ಅಂತ ಕೇಳ್ತಾರೆ. ಆಗ ಕಾವೇರಿ ನಡೆದ ಎಲ್ಲ ಸತ್ಯವನ್ನು ಅಜ್ಜಿಗೆ ಹೇಳ್ತಾರೆ. ಅದನ್ನು ಕೇಳಿ ಅಜ್ಜಿಗೆ ಮತ್ತು ಶಶಿಗೆ ಶಾಕ್ ಆಗುತ್ತೆ. ಆಗ ಕಾವೇರಿ ಮಾವ ಹೇಳ್ತಾರೆ, ನೋಡು ನೀನು ರೌಡಿ ಬೇಬಿ ಆಗಲೇಬೇಕು ಅಂತ ಹೇಳ್ತಾರೆ. ಅಗಸ್ತ್ಯ ಮತ್ತು ನಮ್ಮನೇಲಿರೋರಿಗೆಲ್ಲರಿಗೂ ನೀನು ತಕ್ಕ ಬುದ್ಧಿ ಕಲಿಸಬೇಕು ಕಾವೇರಿ ಅಂತ ಶಶಿ ಹೇಳ್ತಾನೆ. ಆದರೆ ಅಗಸ್ತ್ಯ ಮಾಡಿರೋ ಈ ಸ್ಟೋರಿನೆಲ್ಲ ಕೇಳಿ ಅಜ್ಜಿಗಂತೂ ಆಘಾತ ಆಗುತ್ತೆ. ಅಜ್ಜಿ ಕಾವೇರಿನ ರಕ್ಷಿಸಿದ ಗುರುಗಳ ಹತ್ರ ಕರ್ಕೊಂಡು ಹೋಗಿ, ಗುರುಗಳೇ ನಮ್ಮ ಕಾವೇರಿಗೆ ಮತ್ತೇನಾದರೂ ತೊಂದರೆ ಇದೆಯಾ ನೋಡಿ ಅಂತ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಸದ್ಯಕ್ಕೆ ಏನೂ ತೊಂದರೆ ಇಲ್ಲ, ಆದರೆ ಅವಳು ಬೆಟ್ಟದಿಂದ ಕೆಳಗಡೆ ಬೀಳುವಾಗ ಗರ್ಭಿಣಿಯಾಗಿದ್ಲು, ಅದರಿಂದ ಅವಳಿಗೆ ಗರ್ಭಪಾತ ಆಗಿದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಜ್ಜಿಗೆ ಶಾಕ್ ಆಗುತ್ತೆ. ಕಾವೇರಿ ತುಂಬಾ ಅಳ್ತಾಳೆ ಮಗುನ ಕಳ್ಕೊಂಡು. ಇದನ್ನೆಲ್ಲ ಕದ್ದು ಅಂಬಿಕಾ ಮತ್ತು ಅನಿಕಾ ಕೇಳಿಸ್ಕೊಳ್ತಾ ಇರ್ತಾರೆ. ಈಗ ಅಗಸ್ತ್ಯನಿಗೆ ಪಾಠ ಕಲಿಸಲು ಅಜ್ಜಿ ಮತ್ತು ಶಶಿ, ಕಾವೇರಿ ಮೂರು ಜನ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ನೋಡೋಣ.